ಇದ್ದೇವೆ. ಕಾವೇರಿ ಅಂತ ಎಲ್ಲರೂ ಹೆಣ್ಮಕ್ಳ ಹೆಸರೇ ಕೊಟ್ಟಿದ್ದೀವಿ. ಯಾಕಪ್ಪ ಅಂದ್ರೆ ನಿಮ್ಮ ನಮ್ಮದ ನೀವು ಕೈ ಬಿಡಲ್ಲ ಅಂತ. ನೀವು ಕೈ ಬಿಡೋದ ಉದ್ದೇಶದಲ್ಲಿ ಈ ಮಹಿಳಾ ದಿನಾಚರಣೆನ ಒಬ್ಬ ಮಗನಾಗಿ, ಒಬ್ಬ ತಂದೆಯಾಗಿ ಕಷ್ಟ, ಯಾಕೆ ಚಿಕ್ಕವನು ಅಣ್ಣನಾಗಿ ಎಂಟನೇ ತಾರೀಕು ಎಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ ಪಡೆದು ಈ ಮಟ್ಟಕ್ಕೆ ಬಂದಿದ್ದೀನಿ ನಾನು ಅಂತ ಎಲ್ಲ ಹೆಣ್ಮಕ್ಳಿಗೂ ಅರಿಶಿಣ ಕುಂಕುಮ ಕೊಟ್ಟು ನಿಮ್ಮ ಆಶೀರ್ವಾದ ತಗೋಬೇಕು ಅಂತ ಒಂದು ಸದುದ್ದೇಶದಿಂದ ಬರುವ ಎಂಟನೇ ತಾರೀಕು ಅಂದ್ರೆ ಮಾರ್ಚ್ ಎಂಟನೇ ತಾರೀಕು ಅಚ್ಚ- ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ, ಯಾಕಂದ್ರೆ ನಾವು ಹೇಳ್ಬಿಟ್ಟಿದ್ದೀವಿ ನಿಮ್ಮ ಮಗನ ಥರ ನಿಮ್ಮ ಆಶೀರ್ವಾದ ಬೇಕು. ಹಂಗಾಗಿ ಈ ಕಾರ್ಯಕ್ರಮ ಯಾಕಂದ್ರೆ ತುಂಬಾ ಜನ ಮಾತಾಡೋಕ್ಕಿದ್ದಾರೆ, ಹಂಗಾಗಿ ಮಾತಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಕೊಂಡು ಯಾವತ್ತು ಇನ್ನೊಂದು ಏನು ಗೊತ್ತಾ, ಇವತ್ತು ನೆಕ್ಸ್ಟ್ ನಮ್ಮ ಎಲೆಕ್ಷನ್ಸ್ ಬರೋದು ಆದಾಗ್ಬೋದು ಆಫ್ಟರ್ ಟೂ ಇಯರ್ಸ್. ಈ ವರ್ಷದಲ್ಲಿ ಬರೋದು ನಮ್ಮ ಎಲೆಕ್ಷನ್ಸ್ ಅಂದ್ರೆ ಪಂಚಾಯತ್ ಎಲೆಕ್ಷನ್ ಬರ್ತದೆ, ಟಿ ಪಿ ಎಸ್ ಬರ್ತದೆ, ಜಿಲ್ಲಾ ಪರಿಷತ್ತು ಬರ್ತದೆ, ಬ್ಯಾಂಕ್ ಎಲ್ಲ ಬರ್ತದೆ. ನಿಮ್ಮ ಹೆಣ್ಮಕ್ಳು ಎಲ್ಲರಿಗೂ ಅದರ ಅವಕಾಶ ಇರ್ತದೆ. ಹಂಗಾಗಿ ಯಾರೇ ಆಗಲಿ ಕಾಂಗ್ರೆಸ್ನಲ್ಲಿ ಏನಾದರೂ ಬಿ ಫಾರ್ಮ್ ತಗೊಂಡಾಗ ನಾನು ಹೇಳ್ತೀನಿ ದಯವಿಟ್ಟು, ಯಾಕೆಂದ್ರೆ ಬಿ ಫಾರ್ಮ್ ಕೊಟ್ಟರೆ ದಯವಿಟ್ಟು ಯಾರೇ ಬಿ ಫಾರ್ಮ್ ತಗೊಳ್ಳಿ, ಶಿಸ್ತುಬದ್ಧವಾಗಿ ಕೆಲಸ ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಆಟೋಮೆಟಿಕ್ ಗೆಲ್ಲುತ್ತೆ. ತುಂಬ ಚೆನ್ನಾಗಿದೆ, ಅವಕಾಶಗಳಿಲ್ಲ, ಅದನ್ನು ನಾವು ಬಳಸ್ಕೋಬೇಕು. ಅವನಿಗೆ ಕೊಟ್ಟರೆ ನಾವು ನಾವು ಅವನಿಗೆ ಹಂಗಂತಲ್ಲ, ಯಾರೇ ಆಗಲಿ ನಮ್ಮ ಹುಡುಗ ಕಾಂಗ್ರೆಸ್ ಕೊಟ್ಟು ಬೇಡ, ಅವ್ನು ನಮ್ಮ ಹುಡುಗ ಥರ ಇಲ್ಲ ನಮ್ಮ ಹೆಣ್ಮಕ್ಳ ಥರ ಅಕ್ಕ ತಂಗಿ ನಾವು ಯಾರು ಆಗ್ಬೋದು. ಹಂಗಾಗಿ ಇದನ್ನು ಉಪಯೋಗಿಸ್ಕೊಂಡು ಹೋಗ್ಬೇಕು. ಕಾಂಗ್ರೆಸ್ ಪಾರ್ಟಿ ಕರೆಕ್ಟಾಗಿ ನಡ್ಕೊಂಡು ಹೋದ್ರೆ ಎಲ್ಲ ಲೋಕಲ್ ಎಲೆಕ್ಷನ್ಸ್ ಅಲ್ಲೂ ಗೆಲ್ಲಕ್ಕೆ ತುಂಬಾ ಚೆನ್ನಾಗಿ ಅವಕಾಶ ಚೆನ್ನಾಗಿದೆ. ಈ ಉಪಯೋಗ ಈ ಸದುಪಯೋಗ ಅಷ್ಟನ್ನು ಉಪಯೋಗಿಸ್ಕೋಬೇಕು. ನಿಮ್ಮ ಆಶೀರ್ವಾದ ನಮ್ಮ ಆದಾಯ ಇರಬೇಕು ಅಂತ ಕೋರುತ್ತಾ ಜೈ ಮಹಿಳಾ ದಿನಾಚರಣೆಗೆ ನಿಮ್ಮನ್ನ ಸ್ವಾಗತ ಹೇಳ್ತಾ ಇದ್ದೀನಿ. ಬರುವ ಎಂಟನೇ ತಾರೀಕು.